ಆಶಾಕಿರಣ ದೃಷ್ಟಿ ಕೇಂದ್ರ ಉದ್ಘಾಟನೆಯಲ್ಲಿ ಬ್ಯುಸಿಯಾದ ವೈದ್ಯರು ಮತ್ತು ಸಿಬ್ಬಂದಿಗಳು. ಬೆಳಗಾವಿಯ ರಾಯಭಾಗ ತಾಲೂಕಿನ ಮಳಗಲಕೋಡು ಪಟ್ಟಣದಲ್ಲಿ ಆಶಾಕಿರಣ ದೃಷ್ಟಿ ಕೇಂದ್ರದ ಉದ್ಘಾಟನೆಯಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಕಾದು ಕುಳಿತ ರೋಗಿಗಳಿಗೆ ಕ್ಯಾರೆ ಎನ್ನದ ಬ್ಯುಸಿಯಾಗಿ ಸಮಾರಂಭದಲ್ಲಿ ತೊಡಗಿದ ವೈದ್ಯರು ಹಾಗೂ ಸಿಬ್ಬಂದಿಗಳು. ಇನ್ನು ಉದ್ಘಾಟನೆಯಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣ ಕೂಡ ಭಾಗಿಯಾಗಿದ್ದು, ಮಧ್ಯಾಹ್ನ ಆದರೂ ರೋಗಿಗಳ ಬಗ್ಗೆ ಕ್ಯಾರೆ ಎಂದಿಲ್ಲ ಎಂದು ರೋಗಿಗಳು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಕಿ ಬಿಲ್ ಬಿಡುಗಡೆಗೆ ಮನವಿ ಮಾಡಿರೂ don't care ಅನ್ನದ ಸರ್ಕಾರ ವಿರುದ್ಧ ಪ್ರತಿಭಟಿಸಲು ಮುಂದಾದ ಕಾಂಟ್ರಾಕ್ಟರ್ಸ್. ಸಾವಿರಾರು ಕೋಟಿ ಬಿಲ್ ಬಾಕಿ ಇದ್ರೂ ಕ್ಯಾರೆ ಎನ್ನದ ಸರ್ಕಾರದ ವಿರುದ್ಧ ಬೀದಿಗಿಳಿಯಲು ರೆಡಿಯಾಗಿದ್ದಾರೆ ಗುತ್ತಿಗೆದಾರರು. ಇಂದು ಸಂಜೆ ಗುತ್ತಿಗೆದಾರರ ಜೊತೆ ಮಹತ್ವದ ಸಭೆ ಇದ್ದು, ಇಂದಾದರೂ ಗುತ್ತಿಗೆದಾರರ ಎಚ್ಚರಿಕೆಗೆ ಮಣಿಯಿತಾ ಸರ್ಕಾರ ಕಾದು ನೋಡಬೇಕು. ಬಾಕಿ ಬಿಲ್ ಬಿಡುಗಡೆಗೆ ಮನವಿ ಮಾಡಿದರೂ don't care ಅನ್ನದ ಸರ್ಕಾರದ ವಿರುದ್ಧ ಪ್ರತಿಭಟಿಸಲು ಮುಂದಾದ ಕಾಂಟ್ರಾಕ್ಟರ್ಸ್. ಸಾವಿರಾರು ಕೋಟಿ ಬಿಲ್ ಬಾಕಿ ಇದ್ದರೂ ಕ್ಯಾರೆ ಅನ್ನದ ಸರ್ಕಾರದ ವಿರುದ್ಧ ಬೀದಿಗೆ ಇಳಿಯಲು ರೆಡಿಯಾಗಿದ್ದಾರೆ ಗುತ್ತಿಗೆದಾರರು. ಇಂದು ಸಂಜೆ ಗುತ್ತಿಗೆದಾರರ ಜೊತೆ ಮಹತ್ವದ ಸಭೆ ಇದ್ದು, ಇಂದಾದರೂ ಗುತ್ತಿಗೆದಾರರ ಎಚ್ಚರಿಕೆಗೆ ಮಣಿಯುತ್ತಾ ಸರ್ಕಾರ ಕಾದು ನೋಡಬೇಕಿದೆ.